ಕಾಣಬಹುದು ಮತ್ತು ಸಾಧನೆಯನ್ನು ತೋರಿಸ್ಬೋದು.
ದಯಮಾಡಿ ಊಟ ಆಗದೆ ಇರ್ತಕ್ಕಂಥವ್ರು, ದಯಮಾಡಿ ಹಳೆ ವಿದ್ಯಾರ್ಥಿಗಳು ಯಾರಿದ್ದೀರಿ ತಾವು ನಿಮ್ಮ ಸ್ನೇಹಿತರೊಳಗೂಡಿ ಊಟದ ವ್ಯವಸ್ಥೆಯಲ್ಲಿ ಪಾಲ್ಗೊಂಡು ಊಟವನ್ನ ಮುಗಿಸ್ಕೊಳ್ಳಿ ಅಂತೇಳಿ ವಿನಂತಿಸುತ್ತೇನೆ.
ಇದೇ ಶಾಲೆಯಲ್ಲಿ ಓದಿರೋ ವೈದ್ಯರಿದ್ದಾರೆ, ಪ್ರ- ಆ, ಪ್ರಖ್ಯಾತ ವಿಜ್ಞಾನಿಗಳಿದ್ದಾರೆ, ಪ್ರಖ್ಯಾತ ಇಂಜಿನಿಯರ್ಗಳಿದ್ದಾರೆ, ಚಲನಚಿತ್ರ ನಿರ್ದೇಶಕರಿದ್ದಾರೆ, ಪತ್ರಿಕಾ ವರದಿಗಾರರಿದ್ದಾರೆ, ಉತ್ತಮ ಸಮಾಜ ಸೇವಕರಿದ್ದಾರೆ, ಯೋಗಪಟು, ಅಂತಾರಾಷ್ಟ್ರೀಯ ಯೋಗಪಟು ಇದ್ದಾರೆ.
ದಯಮಾಡಿ ಊಟದ ವ್ಯವಸ್ಥೆಗಳಿದೆ, ದಯಮಾಡಿ ತಾವು ಊಟವನ್ನ ಮಾಡ್ಕೋಬೇಕು ಅಂತ ವಿನಂತಿಸ್ತೇನೆ.
ಉದಾಹರಣೆಗೆ ನನ್ನ ಸಹೋದರಿ
ಒಂದು ಒಂದು ಮಾತು. ಅದೇ ರೀತಿಯಲ್ಲಿ ನಿಮ್ಮ ಸಹೋದರಿ ಭಾಗೀರಥಿ ಕೂಡ ಯೋಗದಲ್ಲಿ ಉನ್ನತ ದರ್ಜೆಯಲ್ಲಿ ಇದ್ದಾರೆ ಅವರು. ಯಾಕೆ ಅಂತ ಹೇಳಿದ್ರೆ ವಿದೇಶಗಳಲ್ಲೂ ಕೂಡ ಇವರು ತರಗತಿಗಳನ್ನ ಹೇಳ್ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಒಂದು ಆರಕ್ಷಕ ಸಿಬ್ಬಂದಿಗಳಿಗೆ ಕೂಡ ಒಂದು ತರಬೇತಿಯನ್ನ ನೀಡ್ತಾ ಇದ್ದಾರೆ.
ತರಬೇತಿಯನ್ನ ನೀಡ್ತಾ ಇದ್ದಾರೆ.
ಉನ್ನತ ಸ್ಥಾನದಲ್ಲಿ ಇದ್ದಾರೆ ಅವರು. ಎ ಸಿ ಪಿ ಆಗಿರ್ಬೋದು ಅಥವಾ ಡಿ ಸಿ ಪಿ ಆಗಿರ್ಬೋದು, ಅಂಥವ್ರಿಗೆಲ್ಲ ತಮ್ಮ ಒಂದು ಕಾರ್ಯವೈಖರಿಯಿಂದ ತರಬೇತಿಯನ್ನು ಕೊಡ್ತಾ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದೆರಡು ಮಾತಾಡಬೇಕು. ಅವ್ರು ಬರಲಿಲ್ಲ ಅನ್ನೋದು ನನಗಂತೂ ತುಂಬ ಬೇಸರ ಆಗ್ತಿದೆ. ಒಂದು ದೂರವಾಣಿ ಕರೆ ಮಾಡಿದ್ರೆ ಅವರು ರಿಸೀವ್ ಮಾಡ್ತಿಲ್ಲ.
ಭೈರವ್ ಸರ್, ಭೈರವ್ ಸರ್, ನಿಮ್ಮ ಟೀಚರ್ಸ್ ಕಳಿಸಿ ಸರ್, ದಯಮಾಡಿ ಬನ್ನಿ
ಆದರೂ ಕೂಡ ತಾವು ಹೇಳಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಅವರು
ಇಲ್ಲಿ.
ಅವರು ಪವರ್ ಯೋಗದಲ್ಲಿ ಡಾಕ್ಟರೇಟ್ ಅನ್ನು ಪಡೆದು ವಿವಿಧ ವಿವಿಧ ಕ್ಷೇತ್ರಗಳಲ್ಲಿರುವಂತಹವರಿಗೆ ಯೋಗ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಅವರು ಪವರ್ ಪವರ್ ಯೋಗದಲ್ಲಿ ಡಾಕ್ಟರೇಟ್ ಪಡೆದು ಸುಮ್ಮನೆ ಇಲ್ಲ, ಎಲ್ಲಾ ವರ್ಗದ ಜನರಿಗೆ ಅವರು ಯೋಗ ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಮತ್ತು ಅವರು ಕನ್ನಡತಿ ಭಾಗೀರಥಿ ಅಂತಾನೆ ಹೆಸರಾಗಿದ್ದಾರೆ. ಅವರು ಕನ್ನಡ ಬಾರದವರಿಗೆ ಕನ್ನಡವನ್ನು ಸಹ ಕಲಿಸ್ತಾ ಇದ್ದಾರೆ. ಆ, ಮತ್ತು ಎಲ್ಲಾ ಇಲಾಖೆ ಆ, ಕನ್ನಡದ ತುಂಬಾ ದೊಡ್ಡ ಅಭಿಮಾನಿ. ವಿದೇಶದಲ್ಲಿದ್ರು ಕೂಡ ಕನ್ನಡ ತರಗತಿಗಳನ್ನ ನಡೆಸ್ತಾರೆ, ವಿದೇಶಿಯರಿಗೂ ಕನ್ನಡ ಭಾಷೆಯನ್ನ ಕಲಿಸ್ತಾರೆ. ಇಲ್ಲಿ ನಮ್ಮ ಅನ್ಯ ರಾಜ್ಯದವ್ರಿಗೂ ಕೂಡ ಅವರು ಕನ್ನಡ ಭಾಷೆಯನ್ನ ಕಲಿಸ್ತಾ ಇದ್ದಾರೆ. ಅವ್ರ ಹೆಸರು ಅದಕ್ಕೆ ಕನ್ನಡತಿ ಭಾಗೀರಥಿ ಅಂತಾನೆ ಅವರು ಇಟ್ಕೊಂಡಿದ್ದಾರೆ. ಆ, ಎಲ್ಲಾ ವರ್ಗದವ್ರಿಗೂ ಉಚಿತವಾಗಿ ಯೋಗವನ್ನ ಹೇಳ್ಕೊಡ್ತಾ ಇದ್ದಾರೆ. ಮತ್ತೆ ದೀನ ದಲಿತರ ಅನ್ನ ಭೇದ ಇಲ್ಲದೆ ಅವರು ಯಾರಿಗೆಲ್ಲ ಸೌಲಭ್ಯ ದೊರೆಯಬೇಕು ಅವರಿಗೆ ಉಚಿತ ಯೋಗ ತರಬೇತಿಗಳನ್ನ ನಡೆಸ್ತಾ ಇದ್ದಾರೆ, ಆನ್ಲೈನ್ ಕ್ಲಾಸ್ಗಳನ್ನ ನಡೆಸ್ತಾ ಇದ್ದಾರೆ. ಅವರು ಇದೇ ಶಾಲೆಯ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಇದೇ ಶಾಲೆಯಲ್ಲಿ ಮತ್ತು ಕುಗ್ರಾಮ, ಆಗಿನ ಕಾಲದಲ್ಲಿ ಅದು ಕುಗ್ರಾಮ, ಈಗಲೂ ಕೂಡ ಯಾವುದೇ ಸರ್ಕಾರಿ ವಾಹನ ಆ ಊರಿಗೆ ಹೋಗಲ್ಲ, ಇವತ್ ಈವನ್ ಟುಡೇ ಕೂಡ. ಅಂತ ಊರಿನಲ್ಲಿ ಬೆಳೆದು ಬಂದ ಹೆಣ್ಮಗಳವರು, ಅಂತ ಊರಿನಲ್ಲಿ ಬೆಳೆದು ಬಂದು ಆ, ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣವನ್ನ ಇದೇ ಊರಿನಲ್ಲಿ ಮುಗಿಸಿ ಅವರು ಉನ್ನತ ವ್ಯಾಸಂಗವನ್ನ ಬೆಂಗಳೂರಿನಲ್ಲಿ ಮುಗಿಸ್ತಾರೆ.
ಹಲೋ, ಮೈಕ್ ಆಫ್ ಮಾಡಪ್ಪ, ಮೈಕು ಮೈಕ್ ಆಫ್ ಮಾಡಪ್ಪ.
ಆ ನಂತರ ಅವರು ಅವರದೇ ಆದ ಕೃತಿಗಳನ್ನ ಸಹ ಬಿಡುಗಡೆ ಮಾಡ್ತಾರೆ. ನಮ್ಮ ಶಾಲಾ ಗ್ರಂಥಾಲಯಗಳಲ್ಲಿ ಅವರ ಕೃತಿಗಳಿದೆ. ಮತ್ತು ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದು ಅಲ್ಲಿಗೆ ನಿಲ್ಲಿಸಿಲ್ಲ, ಅದ ಅದನ್ನು ಸಮಾಜಕ್ಕೆ ಅವರು ಸೇವೆಯಾಗಿ ನೀಡ್ತಾ ಇದ್ದಾರೆ.
ಏಳನೇ ಏಳನೇ ತರಗತಿ ವಿದ್ಯಾರ್ಥಿಗಳು ಗಂಡು ಮಕ್ಕಳು ಬನ್ನಿ ಇಲ್ಲಿ. ಏಳನೇ ತರಗತಿ ಗಂಡು ಮಕ್ಕಳು ಬನ್ನಿ ಈ ಕಡೆ.
ಮತ್ತೆ ಇನ್ನೊಂದು, ಭಾಗೀರಥಿ ಅಲ್ಲ, ಅವರು ನಿಮ್ಗೊಬ್ರಿಗೆ ಸಹೋದರಿ ಅಲ್ಲ, ಈ ಊರಿಗೆ ಸಹೋದರಿ ಅಂತ ಹೇಳಿ ಭಾವಿಸ್ತೀನಿ. ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಅವರು ಇರೋ ಒಂದು ಹಂತದಲ್ಲಿ ಇವಾಗ ಭಾಗೀರಥಿ ನೀ ಈ ಊರಿನ ಒಡತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಹೇಳ್ತೀರಾ?
ಆ- ಅವರು ಸಹ ನಾನು ಈ ಊರಿನ ಮಗಳು ಅಂತಲೇ ಅವರ ಇಂಟರ್ವ್ಯೂಗಳಲ್ಲಿ ಮತ್ತು ಅವರ ಲೇಖನಗಳಲ್ಲಿ ಬರ್ಕೊಂಡಿದ್ದಾರೆ, ತಾವೆಲ್ಲರೂ ಓದ್ಬೋದು. ಅವರು ನಾನು ಕಟ್ಟೆಹೊಳೆ ಮಗಳು ಮಾತ್ರ ಅಂತ ಹೇಳಲ್ಲ, ಅವರು ಹಾಸನದ ಮಗಳು, ಆಲೂರಿನ ಮಗಳು, ಕೆಂಚಮ್ಮನಕೋಟೆಯ ಮಗಳು ಅಂತಾನೆ ಅವರು ಹೇಳ್ಕೊಳ್ತಾರೆ. ಅವರು ಈ ಊರಿನ ಮಗಳೇ ಅನ್ನೋ ಆ, ವಿಷಯದಲ್ಲಿ ನನಗೂ ಸಹ ತುಂಬಾ ಹೆಮ್ಮೆ ಇದೆ.
ನಾನು ಕೂಡ ಭಾಗೀರಥಿ, ಆ ಬರೀ ಒಂದು ಮೊದಲ ಅಕ್ಷರಗಳನ್ನೇ ಇಟ್ಕೊಂಡು ಭಾಗೀರಥಿ ಅನ್ನೋದ್ರ ಬಗ್ಗೆನೇ ಒಂದು ಕವನ ಬರೆದು ನಿಮಗೂ ಕಳಿಸ್ತೆ.